dasara ಉದ್ಘಾಟನೆಗೆ Banu Mushtaq ಆಯ್ಕೆಗೆ ವಿರೋಧ ವ್ಯಕ್ತವಾಗ್ತಾ ಇದೆ. ನಿನ್ನೆ ದಾಖಲಿಸಿದ PIL ತುರ್ತು ವಿಚಾರಣೆಗೆ ವಕೀಲರು ಮನವಿಯನ್ನ ಮಾಡಿದ್ದಾರೆ. ನಿನ್ನೆ ಸಲ್ಲಿಸಿದಂತಹ ಅರ್ಜಿ 4 ದಿನಗಳ ಬಳಿಕ ಲಿಸ್ಟ್ ಆಗಲಿದೆ. ತುರ್ತು ವಿಚಾರಣೆ ಅಗತ್ಯ ಇಲ್ಲ ಅಂತ ಹೇಳಿ ಹೈಕೋರ್ಟ್ ಒಂದು ಕಡೆ ಹೇಳಿರುವಂತದ್ದು. ಹೈಕೋರ್ಟ್ಗೆ 3 ಪ್ರತ್ಯೇಕ PILಗಳು ದಾಖಲಾಗಿವೆ. ಬೆಂಗಳೂರಿನ T Girish Kumar, HS Gaurav, R Soumya ಅವರಿಂದ ಪ್ರತ್ಯೇಕ ಅರ್ಜಿ ಸಲ್ಲಿಸಲಾಗಿದೆ. dasara ಉದ್ಘಾಟನೆ ಹಿಂದೂ ಸಂಪ್ರದಾಯದಂತೆ ನಡಿಬೇಕು, ಸರ್ಕಾರ ನೀಡಿರುವಂತ ಆಹ್ವಾನವನ್ನ ಹಿಂಪಡೆಯುವಂತೆ ನಿರ್ದೇಶನ ಕೋರಲಾಗಿದೆ. ಈಗಾಗಲೇ ಸಂಸದ ಪ್ರತಾಪ್ ಸಿಂಹ ಕೂಡ PIL ಅನ್ನ ದಾಖಲಿಸಿದ್ದಾರೆ. ಹಾಗಾಗಿ ನಿನ್ನೆ ದಾಖಲಿಸಿದಂತ PIL ತುರ್ತು ವಿಚಾರಣೆಗೆ ವಕೀಲರು ಮನವಿಯನ್ನ ಮಾಡಿಕೊಂಡಿದ್ದಾರೆ. dasara ಉದ್ಘಾಟನೆಗೆ Banu Mushtaq ಆಯ್ಕೆಗೆ ವಿರೋಧದ ಕೂಗು ಮತ್ತಷ್ಟು ಹೆಚ್ಚಾಗ್ತಾ ಇದೆ. ಇನ್ನು ಈಗಾಗಲೇ ಸಂಸದ ಪ್ರತಾಪ್ ಸಿಂಹ ಕೂಡ PIL ದಾಖಲಿಸಿದ್ದಾರೆ. dasara ಉದ್ಘಾಟನೆಯನ್ನ Banu Mushtaq ಅವರಿಂದ ಮಾಡುವಂಥದ್ದು ಸರಿಯಲ್ಲ ಅನ್ನೋದಾಗಿಯೂ ಕೂಡ ದೊಡ್ಡ ಮಟ್ಟದಲ್ಲಿ ಚರ್ಚೆ ಕೂಡ ನಡೀತು, ದೊಡ್ಡ ಮಟ್ಟದಲ್ಲಿ ವಾದ ಕೂಡ ನಡೀತು. ಕೆಲವೊಂದಷ್ಟು ಪರ ವಿರೋಧದ ಹೇಳಿಕೆಗಳು ಕೂಡ ಕೇಳಿಬಂತು. ಒಂದು ಕಡೆ ಬಿಜೆಪಿಯವರು dasara ಉದ್ಘಾಟನೆಗೆ Banu Mushtaq ಅವರ ಆಯ್ಕೆ ಸರಿಯಲ್ಲ ಅಂತ ಹೇಳಿ ಸಾಕಷ್ಟು ವಿರೋಧವನ್ನ ವ್ಯಕ್ತಪಡಿಸಿದ್ರು. ಇನ್ನೊಂದು ಕಡೆ ಕಾಂಗ್ರೆಸ್ ನೋಡ್ತಾ ಹೋಗೋದಾದ್ರೆ dasara ಉದ್ಘಾಟನೆಗೆ Banu Mushtaq ಆಯ್ಕೆ ಸರಿಯಾದ ರೀತಿಯಲ್ಲೇ ಇದೆ ಅನ್ನೋದಾಗಿ ಕಾಂಗ್ರೆಸ್ ಕೂಡ ವಾದವನ್ನ ಮಾಡ್ತು. ಕೊನೆಗೆ ಸಂಸದ ಪ್ರತಾಪ್ ಸಿಂಹ ಸೇರಿದಂತೆ 3 ಅರ್ಜಿಯನ್ನ ಸಲ್ಲಿಸಲಾಗಿದೆ. ಅಂದ್ರೆ ನಿನ್ನೆ ಸಲ್ಲಿಸಿದಂತಹ ಅರ್ಜಿ 4 ದಿನಗಳ ಬಳಿಕ ಲಿಸ್ಟ್ ಆಗುತ್ತೆ. ತುರ್ತು ವಿಚಾರಣೆ ಅಗತ್ಯ ಇಲ್ಲ ಅಂತ ಹೇಳಿಯೂ ಕೂಡ ಹೈಕೋರ್ಟ್ ನೀಡಿದೆ. ಹೈಕೋರ್ಟ್ಗೆ 3 ಪ್ರತ್ಯೇಕ PILಗಳು ದಾಖಲಾಗಿದೆ. ಸರ್ಕಾರ ನೀಡಿರುವಂತಹ ಆಹ್ವಾನವನ್ನ ಹಿಂಪಡೆಯುವಂತೆ ನಿರ್ದೇಶನವನ್ನ ಕೂಡ ಕೋರಲಾಗಿದೆ. dasara ಉದ್ಘಾಟನೆ ಹಿಂದೂ ಸಂಪ್ರದಾಯದಂತೆ ನಡೆಯಬೇಕು ಅನ್ನುವಂತಹ ರೀತಿಯಲ್ಲಿ ಅಲ್ಲಿ ನಿರ್ದೇಶನವನ್ನ ಕೋರಲಾಗಿದೆ. ಈ ಕುರಿತಂತೆ ಮತ್ತಷ್ಟು ಮಾಹಿತಿಯನ್ನ ನೀಡಲಿದ್ದಾರೆ ನಮ್ಮ ಪ್ರತಿನಿಧಿ ಭವ್ಯ ದೂರವಾಣಿ ಸಂಪರ್ಕದಲ್ಲಿ. ಭವ್ಯ, ಇನ್ನು dasara ಉದ್ಘಾಟನೆಗೆ Banu Mushtaq ಆಯ್ಕೆಗೆ ಸಾಕಷ್ಟು ವಿರೋಧ ವ್ಯಕ್ತವಾಗಿತ್ತು. ಜೊತೆಗೆ ನಿನ್ನೆ ದಾಖಲಿಸಿದಂತ PIL ತುರ್ತು ವಿಚಾರಣೆಗೆ ವಕೀಲರ ಮನವಿ ಏನಾಯಿತು, ಹೈಕೋರ್ಟ್ ಏನ್ ಹೇಳಿದೆ, ಈ ಕುರಿತಂತೆ ಡೀಟೇಲ್ಸ್ ಕೊಡ್ತಾ ಹೋಗೋದಾದ್ರೆ.
dasara ಉದ್ಘಾಟನೆಗೆ Banu Mushtaq ಅವರಿಗೆ ಆಹ್ವಾನ ನೀಡಿರುವ ಕ್ರಮ ವಿಚಾರಣೆಗೆ ಸಂಬಂಧಪಟ್ಟಂತೆ ಹೈಕೋರ್ಟ್ಗೆ ಒಟ್ಟು 4 ತುರ್ತು PIL ಕೂಡ ಸಲ್ಲಿಕೆ ಆಗಿರುವಂತದ್ದು. ಈ ಸಂಬಂಧಪಟ್ಟಂತೆ ಹೈಕೋರ್ಟ್ ಈಗಾಗಲೇ ವಿಚಾರಣೆಯನ್ನು ಕೂಡ ಮಾಡಿರುವಂತದ್ದು. ನಿನ್ನೆ ದಾಖಲಿಸಿದ PIL ತುರ್ತು ವಿಚಾರಣೆಗೆ ವಕೀಲರು ಮನವಿ ಮಾಡಿದ್ರು. ಆದ್ರೆ ನಿನ್ನೆ ಅರ್ಜಿ 4 ದಿನಗಳ ಬಳಿಕ ಲೀಸ್ಟ್ ಆಗಿರುವಂತದ್ದು. ಸೊ ತುರ್ತು ವಿಚಾರಣೆ ಅಗತ್ಯವಿಲ್ಲ ಅಂತ ಹೈಕೋರ್ಟ್ ಕೂಡ ತಿಳಿಸಿರುವಂತದ್ದು. ಬೆಂಗಳೂರಿನ ಗಿರೀಶ್ ಕುಮಾರ್ ಆಗಿರ್ಬೋದು, HS Gaurav, R ಸೌಮ್ಯ ಅವರು ಕೂಡ ಪ್ರತ್ಯೇಕವಾಗಿ PIL ಅನ್ನ ಹಾಕಿರುವಂತದ್ದು. PIL ಅಲ್ಲಿ dasara ಉದ್ಘಾಟನೆ ಹಿಂದೂ ಸಂಪ್ರದಾಯದಂತೆ ನಡೆಯಬೇಕು, ಸರ್ಕಾರ ನೀಡಿರುವ ಆಹ್ವಾನ ಹಿಂಪಡೆಯುವಂತೆ ಕೂಡ ಒಂದು ಕೋರಿಕೆಯನ್ನು ಮಾಡಿದ್ದಾರೆ. ಹಾಗೇನೆ ಈಗಾಗಲೇ ಸಂಸದ ಪ್ರತಾಪ್ ಸಿಂಹ ಕೂಡ PIL ಅನ್ನ ದಾಖಲಿಸಿರುವಂತದ್ದು. ಸೊ ಹೀಗಾಗಿ ತುರ್ತು ವಿಚಾರಣೆಗೆ ಮನವಿ ಮಾಡಿದ್ದಾರೆ. ಆದ್ರೆ ಹೈಕೋರ್ಟ್ ಪ್ರತಿಯೊಂದು ಕೂಡ PIL ಹೈಕೋರ್ಟ್ಗೆ ದಾಖಲಾಗುತ್ತೆ. ಸೊ ನಿಯಮಾನುಸಾರ ಬಂದಾಗ ಅದರ ವಿಚಾರಣೆಯನ್ನ ಕೂಡ ಮಾಡುವುದಾಗಿ ತಿಳಿಸಿರುವಂತದ್ದು.
Okay, thank you ಭವ್ಯ ನಿಮ್ಮೆಲ್ಲ ಮಾಹಿತಿಗಾಗಿ.